ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಇದು ನನ್ನ ವೆನ್ಸ್ಡೇ ವ್ಲಾಗ್ ಆಗಿರುತ್ತೆ, ಅಂದರೆ ಬುಧವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಏನು ವ್ಲಾಗಪ್ಪ ಅಂತಂದರೆ, ನಾನು ಹೇಳಿರೋ ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ. ಒಂದು 10-12 ಡೇಸ್ ಇದ್ದರು. ಬೇಜಾರಾಗ್ತಿದೆ, ಕಳ್ಸೋದಕ್ಕೇ ಬೇಜಾರಾಗ್ತಿದೆ, ಒಂಥರ ಅಳು ಬರೋ ಥರ ಆಗ್ತಿದೆ. ಪಾಪುನ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ ನಮಗೂ. ಬಟ್ ಸ್ಟಾರ್ಟಿಂಗ್ ಫಸ್ಟ್ ಡೇ ಬಂದಾಗಂತೂ ತುಂಬ ಹಠ ಮಾಡಿದ್ದ, ಅಕ್ಕ ರೆಡಿ ಆಗಿಬಿಟ್ರು, ಇಲ್ಲೂ ವಾಪಸ್ ಹೋಗ್ತೀನಿ, ಅವ್ನಿಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂತ. ಬಟ್ ನೆಕ್ಸ್ಟ್ ಡೇಯಿಂದ ಅಂತೂ ನನ್ನ ಹತ್ರ, ನನ್ನ ಹಸ್ಬೆಂಡ್ ಹತ್ರನೇ ಜಾಸ್ತಿ ಬರ್ತಾಯಿದ್ದ, ಅವ್ರ ಅಮ್ಮನ ಹತ್ರನೇ ಹೋಗ್ತಾ ಇರಲಿಲ್ಲ, ಅಷ್ಟು ಅಡ್ಜಸ್ಟ್ ಆಗೋಗಿದ್ದ. ಸೊ ಇನ್ನೇನು ಹೊರಡ್ತಾ ಇದ್ದಾರಲ್ವ, ಮನೇಲೆಲ್ಲ ಅಡುಗೆ ಮಾಡಿ ಊಟ ಏನೇನು ಬೇಕು ಅಂತ ಕೇಳಿ ಮಾಡ್ಕೊಡೋದು ಕಾಮನ್ನು. ಸೊ ಇವತ್ತು ಲಂಚಿಗೆ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾನು, ನನ್ನ ಹಸ್ಬೆಂಡು, ನಮ್ಮ ಪಾಪು, ಹಾಗೆ ಅಕ್ಕ, ಅಕ್ಕನ ಪಾಪು, ಇಷ್ಟು ಜನನೂ ಹೋಗ್ತಾ ಇದ್ದೀವಿ ಲಂಚ್ಗೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನೇನ ತಿನ್ಕೋತೀವಿ, ಹೇಗಿರುತ್ತೆ ಇವತ್ತಿನ ದಿವಸ ಅಂತ ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿನ್ನೇನು ಹೊರಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಸೊ ಎಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಬಿಸಿಬೇಳೆಭಾತ್ ಮಾಡಿದ್ದೆ. ಸೊ ತಿನ್ಕೊಂಡು ಎಲ್ಲರೂ ಹೊರಟ್ವಿ ಇವಾಗ. ಸೊ ಎಲ್ಲೋಗೋದು ಅಂತ ಗಾಡಿಲೇ ಕೂತ್ಕೊಂಡು ಯೋಚನೆ ಮಾಡಬೇಕಾದ್ರೆ, ನಮಗೆ ಆ್ಯಕ್ಚುಲಿ ಈ ಗೂಗಲ್ ಸರ್ಚ್ ಮಾಡಬೇಕಾದ್ರೆ ಸಿಕ್ಕಿದ್ದು ತೋಟದ ಮನೆ ರೆಸ್ಟೋರೆಂಟ್. ಸೊ ಅಲ್ಲಿ ಹೋಗೋಣ, ಟ್ರೈ ಮಾಡೋಣ. ಆ್ಯಕ್ಚುಲಿ ರಿವ್ಯೂ 4 ಸ್ಟಾರ್ ಇತ್ತು ಮತ್ತು ಪಿಕ್ಸ್ ಎಲ್ಲ ನೋಡಿದೆ ನಾನು. ರಿವ್ಯೂಸ್ ನೋಡಿ ಮತ್ತು ಪಿಕ್ಸ್ ಎಲ್ಲ ನೋಡಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನೋಡೋಣ ಹೇಗಿರುತ್ತೆ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ. ವ್ಯೂ ಸ್ವಲ್ಪ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಫುಡ್ಡು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಅದು ಮೇಯ್ನ್ ಇಂಪಾರ್ಟೆಂಟ್ ನಮಗೆ. ಯಾಕಂದರೆ ನಾವು ಸ್ವಲ್ಪ ಹೊಟ್ಟೆ ತುಂಬ ತಿನ್ನಬೇಕು, ಚೆನ್ನಾಗಿ ಟೇಸ್ಟಿಯಾಗಿ ಅಂತನೆಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗೋದು. So food is so important ಅಂತ ನನಗನ್ಸುತ್ತೆ. ಸೊ ನೋಡೋಣ, ಬಂದ್ವಿ ಇಲ್ಲಿ ತೋಟದ ಮನೆ ರೆಸ್ಟೋರೆಂಟ್ಗೆ. ನೋಡಿ, ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ. ಆಚೆಯಿಂದನೂ ಅಷ್ಟೇ, ಒಳಗಡೆ ಹೋಗ್ತಾನೂ ಅಷ್ಟೇ, ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೂ. ಚೆನ್ನಾಗಿದೆ. ಆ ಕಡೆ ಈ ಕಡೆ ಎಲ್ಲ ಅಡಿಕೆ ಮರಗಳು, ಅದ್ರ ಪಕ್ಕ ಹಟ್ಗಳು, ಹಾಗೆ ಅಡಿಕೆ ಮರಗಳಿಗೆ ಎಲೆ ಬಳ್ಳಿ ಸಹ ಸುತ್ತಿ ಎಲೆನೂ ಸಹ ಬೆಳೆಸಿದ್ದಾರೆ. ಈ ನಮ್ಮ ಹಳ್ಳಿ ಕಡೆ ಹಾಗೇನೆ ಅಡಿಕೆ ತೋಟದಲ್ಲಿ ಕಂಪಲ್ಸರಿ ಎಲೆ ಬಳ್ಳಿ ಸುತ್ತಿ ಎಲೆ ಬೆಳೆಸ್ತಾರೆ. ಸೊ ಅದೇ ಥರನೇ ಇಲ್ಲೂ ಎಲೆ ಬಳ್ಳಿ ಸುತ್ತಿದ್ರು, ಚೆನ್ನಾಗಿ ಬೆಳ್ಕೊಂಡಿತ್ತು ಸಹ ಅದೂ. ನಮ್ಮ ಪಾಪ ಅಂತೂ ಫುಲ್ ಎಕ್ಸೈಟ್ ಆಗಿದ್ದ, ಎಲ್ಲಿಗೂ ಕರ್ಕೊಂಬಂದಿದ್ದಾರೆ ಅಂತ. ಸೊ ಬಂದು ನಾವು ಏನು ಆರ್ಡ್ರ್ ಮಾಡಬೇಕು ಅಂತ ಕುತ್ಕೊಂಡೆಲ್ಲ ಮೆನು ನೋಡ್ಕೊಂಡು ಚೆಕ್ ಮಾಡ್ಕೊಳ್ತಾ ಇದ್ವಿ. ಆ ಮೆನು ನೋಡಿ ಚೆಕ್ ಮಾಡಿ ಆರ್ಡ್ರ್ ಮಾಡಿ, ಆರ್ಡರ್ ಬರೋಷ್ಟರಲ್ಲಿ ಒಂದಷ್ಟು ಫೋಟೋಸ್ ಅಥವಾ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ನಮ್ಮ ಹಸ್ಬೆಂಡ್ ಅವ್ರ ಆಚೆ ಕರ್ಕೊಂಡು ಬಂದರು. ಸೊ ಅವ್ರಿಗೆ ಫೋಟೋಸ್ ವೀಡಿಯೋಸ್ ಮಾಡಿಕೊಟ್ಟು ಹೋದ್ವಿ. ಸೊ ಆರ್ಡರ್ ಸಹ ಬಂತು. Chilli chicken, chicken biryani, butter naan, ಹಾಗೆ ಬಟರ್ ಮಸಾಲ ಆರ್ಡ್ರ್ ಮಾಡ್ಕೊಂಡಿದ್ವಿ.
ಅಪ್ಪು, ಏನು ಚಿನ್ನಿಮಾ, ಏ ಬಂಗಾರ, ಇಲ್ಲ ನೋಡಿಲ್ಲ ನಿಮಿಷ, ನಿಂಗೆ ಟೂ ಟೂ ತೋರಿಸ್ತೀನಿ. ಏನು ತಿಂದಿದ್ದೆ ನೀನು? ಓ, ಪೀಸ್ ಪೀಸ್ ತೋರಿಸ್ತಾನೆ ಇವಾಗ, ಒಂದು ತೋರಿಸ್ತಾನೆ. ಅಪ್ಪ, ಏನಪ್ಪ ತಿಂದಿದ್ದು ನೀನು ಬಂಗಾರಿ? ಟೂ ತಿಂದ.
ಹೋಗ್ಲಿಲ್ಲ ಅಕ್ಕ. ಅಂಬಿಕಾ ಆಂಟಿ ಫೋನ್ ಮಾಡ್ತಾ ಇದ್ದಾರೆ.
ಎಸ್, ಎಲ್ಲ ತಿಂಡಿ ಆಯಿತು. ಎಲ್ಲ ಊಟ ಆದಮೇಲೆ ಲೈಮ್ ಸೋಡಾ ಇಲ್ಲದೆ ಅದು ಲಂಚ್ ಕಂಪ್ಲೀಟೇ ಆಗಲ್ಲ. ಅದರಲ್ಲೂ ಆಚೆ ಬಂದಾಗಂತೂ ಕಂಪ್ಲೀಟ್ ಆಗಲ್ಲ. ಸೊ ಇವಾಗ ನಾನು ಲೈಮ್ ಸೋಡಾ ತೊಗೊಂಡಿದ್ದೀನಿ. ಎಲ್ಲರದ್ದು ಲಂಚ್ ಆಯಿತು, ತಿಂದಿದ್ದಾಯಿತು. ಸೊ ಇವಾಗ ಹೊರಡ್ತಾ ಇದೀವಿ ಮನೆಗೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಆನ್ the way ಹೋಗ್ತಾ ನಾವು ನಮ್ಮ ಹಸ್ಬೆಂಡ್ ಅಕ್ಕ ಪಾಪುಗೆ, ಬುಜ್ಜಿ ಪಾಪುಗೆ ಬಟ್ಟೆ ತೊಗೊಳ್ಬೇಕು. ಸೊ ಕೊಡಿಸ್ಬೇಕು ಅಂತ ಅಂದ್ಕೊಂಡ್ವಿ. ಹೋಗ್ತಾ ಹಂಗೆ ಆನ್ the way ತೊಗೊಂಡು ಹೋಗಬೇಕು.
ಎಲ್ಲ ತಿಂದು ಮುಗಿಸಿ ಹೊರಟ್ವಿ. ಬಟ್ ನನಗೇನು ಬೇಜಾರಾಯಿತು ಅಂದರೆ, ಫುಡ್ಡು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ನನಗೆ ಅಷ್ಟು ಇಷ್ಟನೂ ಆಗಲಿಲ್ಲ ಫುಡ್ಡು. ಆಚೆ ವ್ಯೂಸ್ ಎಲ್ಲ ಮಾತ್ರ ಚೆನ್ನಾಗಿತ್ತು ಅಷ್ಟೇ. ಮತ್ತು ನಮ್ಮ ಮನೇಲಿ ಅಜ್ಜಿ ಬರಲಿಲ್ಲ ಕೂಗಿದ್ರು. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಬೋಟಿ ಮಸಾಲ ಸಹ ಪಾರ್ಸಲ್ ತೊಗೊಂಡ್ವಿ. ಅದು ಚೆನ್ನಾಗಿತ್ತು ಅಂತ ಹೇಳಿದ್ರು ಅಜ್ಜಿ. ಬಟ್ ನನಗೆ ಬೇರೆ ಏನು ತಿಂದ್ವಿ, ನನಗಾಗಲಿ ನಮ್ಮ ಹಸ್ಬೆಂಡಾಗಲಿ ಅಥವಾ ಹಸ್ಬೆಂಡ್ ಅವ್ರಿಗೆ ಅಕ್ಕಂಗಾಗಲಿ ಯಾವುದೂ ಸಹ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ ಫುಡ್ಡು ಅಷ್ಟೊಂದು. ನನಗೆ ಖುಷಿ ಏನಪ್ಪ ಅಂತಂದರೆ, ಪಾಪು ನಾರ್ಮಲಾಗಿ ಮನೇಲಿ ಚಿಕನ್ ಮಾಡಿದ್ರೆ ಒಂದು ಎರಡು ಪೀಸಿನಷ್ಟು ಸುಸ್ತಾಗಿ ಹೋಗ್ತಾನೆ. ಬಟ್ ಆದರೆ 4 ಪೀಸ್ ಚಿಕನ್ ತಿನ್ಕೊಂಡು, ಸ್ವಲ್ಪ ರೋಟಿ ತಿನ್ಕೊಂಡು, ಗ್ರೇವಿಲಿ ಸ್ವಲ್ಪ ಬಿರಿಯಾನಿ ಸಹ ತಿನ್ಕೊಂಡ. ಅದೇ ನನಗೆ ಖುಷಿ, ನಾವು ತಿಂದಿಲ್ಲ ಅವ್ನು ತಿನ್ಕೊಂಡ ಅಂತ. ಸೊ ಅಲ್ಲಿಂದ ಹೊರಟು ಈಗ ನಾನು ಹೇಳಿರೋ ಹಾಗೆ ಶಾಪಿಂಗ್ ಮಾಡಬೇಕಾಗಿತ್ತು ಸ್ವಲ್ಪ ಪಾಪುಗೆ. ಹೇಗಿದ್ರೂ ಹೋಗಿದ್ದೀವಲ್ಲ ಅಂತೇಳಿ ನಾನು ಬರೀ ಬುಜ್ಜಿ ಪಾಪಗೆ ಮಾತ್ರ ತೊಗೊಳ್ಳಿಲ್ಲ, ನಮ್ಮ ಪಾಪುಗೆ, ನನ್ನ ಹಸ್ಬೆಂಡ್ಗೂ ಸಹ ತೊಗೊಂಡೆ, ಹಾಗೆ ನನಗೂ ಸಹ ತೊಗೊಂಡೆ. ಓಕೆ, ರೀಸನಬಲ್ ಪ್ರೈಸ್ ಅಂತ ಅನ್ನಿಸ್ತು, ಚೆನ್ನಾಗಿತ್ತು ಬಟ್ಟೆಗಳು ಸಹ. ಸೊ ಹಂಗಾಗಿ ಎಲ್ಲ ತೊಗೊಂಡು, ಬುಜ್ಜಿ ಪಾಪು ನನ್ನ ಹಸ್ಬೆಂಡ್ ಹತ್ರ ಇದ್ದ ಅಂತೇಳಿ ನಾವು ಅದನ್ನು ಕ್ಯಾರಿ ಬ್ಯಾಗ್ ಸಹ ಇಸ್ಕೊಳ್ಳಿಲ್ಲ, ಕೈಲೇ ಹಿಡ್ಕೊಂಡು ಓಡ್ಕೊಂಡು ಬಂದ್ವಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ. ಸೊ ಎಲ್ಲ ಹಾಗೆ ಕಾರಲ್ಲಿ ಹಾಕ್ಕೊಂಡ್ವಿ. ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆ ಹತ್ತತ್ರ ಬಂದ್ವಿ ಅನ್ನೋ ಟೈಮಲ್ಲಿ ಈ ನವಿಲನ್ನ ನೋಡಿದ್ವಿ. ಸೊ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡು ಮನೆಗೆ ಬಂದ್ವಿ. ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡಿ.